Hello friends, welcome to my channel. ಎಲ್ಲರೂ ಹೇಗಿದ್ದೀರಿ? ನಾನಿವತ್ತು ನಿಮಗೆ ಮನೇಲೇ ಸಿಗುವಂಥ ನಾಲ್ಕು ವಸ್ತುಗಳನ್ನ ಬಳಸಿಕೊಂಡು ಯಾವ ರೀತಿ face pack ರೆಡಿ ಮಾಡ್ಕೋಬೋದು, ಹಾಗೆ ನಿಮ್ಮ Nails ಮತ್ತು ಫುಟ್ ಕೇರನ್ನು ಚಳಿಗಾಲದಲ್ಲಿ ಹೇಗೆ ಕೇರ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಸಣ್ಣ ವಿಡಿಯೋದ ಮೂಲಕ ತೋರಿಸ್ತೀನಿ. ನಿಮ್ಮ ಮುಖದಲ್ಲಿ ಚಿಕ್ಕ ಚಿಕ್ಕ ಅಲರ್ಜಿ ಕಜ್ಜಿ, ಪಿಂಪಲ್ಸು, ಆಮೇಲೆ ನಿಮ್ಮ ಫೇಸ್ ಡಲ್ ಆಗಿದ್ದಾಗ, ಆಯಿಲಿ ಸ್ಕಿನ್ ಎಲ್ಲಾರು ಇದ್ದಾಗ ಮನೇಲೇ ಸಿಗುವಂಥ ವಸ್ತುಗಳನ್ನ ಬಳಸ್ಕೊಂಡು face pack ರೆಡಿ ಮಾಡ್ಕೋಬೋದು. ನಾನಿಲ್ಲಿ ಫೇಸ್ ಪ್ಯಾಕ್ಗೆ ಏನೆಲ್ಲ ಹಾಕ್ತೀನಿ ಅಂತ ಹೇಳಿದ್ರೆ, ಹಸಿ ಅರಿಶಿಣ, ಆಲೂವೇರ, ನಿಂಬೆ, ಕಡಲೆ ಹಿಟ್ಟು, ಅದ್ರ ಜೊತೆಗೆ ಅಕ್ಕಿ ಹಿಟ್ಟು, ಇವಿಷ್ಟನ್ನ ಮಿಕ್ಸ್ ಮಾಡಿಕೊಂಡು face pack ರೆಡಿ ಮಾಡ್ಕೊತೀನಿ. ಹಾಗೆ ಅದ್ರ ಜೊತೆಗೆ ಇಲ್ಲಿ ಆಲೂವೇರ ಕೂಡ ನೆಟ್ಟಿಟ್ಕೊಂಡಿದ್ದೀನಿ. ಹಾಗಾಗಿ ಎಲ್ಲ ವಸ್ತುಗಳು ಕೂಡ ಮನೆಯಲ್ಲೇ ಸುಲಭವಾಗಿ ಸಿಗ್ತದೆ. ನೋಡಿ, ಇದಿಷ್ಟನ್ನು ತಗೊಂಡು ನಾನಿಲ್ಲಿ ಸಿಂಪಲ್ಲಾಗಿ ಈಸಿಯಾಗಿ face pack ಹೇಗೆ ರೆಡಿ ಮಾಡ್ಕೋಬೋದು ಅಂತ ನಿಮಗಿಲ್ಲಿ ತೋರಿಸ್ತೀನಿ. ನಮ್ಮ ಮನೆಯಲ್ಲೇ ಕಲ್ಲಿರೋದ್ರಿಂದ ನಾನು ಕಲ್ಲಲ್ಲೇ ಎಲ್ಲನ ಏನು ಅರಿಶಿಣವನ್ನು ಈ ರೀತಿ ನೈಸ್ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ತಗೊಂಡ್ರೆ ಸಾಕು. ಹಾಗೆ ಆಲೋವೆರಾನ ಕೂಡ ಕಲ್ಲಲ್ಲಿ ಈ ರೀತಿ ನೈಸ್ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಜೆಲ್ ಸಿಕ್ಕಿದರೆ ಸಾಕು. ಆಮೇಲೆ ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಅದ್ರ ಜೊತೆಗೆ ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ. ಹಾಗೆ ಅರ್ಧ ನಿಂಬೆ ಹಣ್ಣಿನ ರಸ ಇದಕ್ಕೆ ಹಿಂಡ್ಕೊಂಡ್ರೆ ಸಾಕು. ಆಮೇಲೆ ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ನೋಡಿ, ಈ ರೀತಿಯಾಗಿ. ಆಮೇಲೆ ಮುಖಕ್ಕೆ ನನ್ನ ಕೈಯಲ್ಲೇ ಸ್ಕ್ರಬ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮುಖಕ್ಕೆ ಚೆನ್ನಾಗಿ ಅಪ್ಲೈ ಮಾಡ್ಕೋಬೇಕು. ನೋಡಿ, ಸ್ವಲ್ಪ ಮುಖ ಉರಿಯಾಗುತ್ತೆ, ಆಮೇಲೆ ಸರಿ ಹೋಗುತ್ತೆ. ಒಂದು ಅರ್ಧ ಗಂಟೆ ಬಿಡಿ ಹಾಗೆ. ಆಮೇಲೆ ನಾನು ಇನ್ನೊಂದು ಹೇಳಿದ್ರೆ, ನಿಮ್ಮ Nails ಕೇರ್ ಆಮೇಲೆ ಫುಟ್ ಕೇರ್ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ನಿಮ್ಮ ಉಗುರುಗಳಿಗೆ ಆಮೇಲೆ ನಿಮ್ಮ ಕೈ ಕಾಲುಗಳಿಗೆ ಈ ರೀತಿಯಾಗಿ ನಿಂಬೆಹಣ್ಣನ್ನು ಒರೆಸ್ಕೊಳ್ಳಿ. ಯಾಕೆ ಅಂತ ಹೇಳಿದರೆ ಚಳಿಗಾಲದಲ್ಲಿ ನಿಮ್ಮ ಕೈ ಆಗಿರ್ಬೋದು, ಕಾಲು ಆಗಿ ಹಿಮ್ಮಡಿ ಆಗಿರ್ಬೋದು ಒಡೆದಿರುತ್ತೆ. ಹಾಗಾಗಿ ಈ ರೀತಿ ಒಂದು ನಿಂಬೆಹಣ್ಣಿನ ರಸವನ್ನು ಕೈ ಕಾಲಿಗೆ ಈ ರೀತಿ ಒರೆಸ್ಕೊಂಡ್ರೆ ಕೈ ಕಾಲು ಕೂಡ ಚೆನ್ನಾಗಿರುತ್ತೆ, ಉಗುರು ಕೂಡ ಚೆನ್ನಾಗಿರುತ್ತೆ. ಆಮೇಲೆ ಉಗುರು ಕಲರ್ ಬರುತ್ತೆ, ಬೇಗ ಮುರಿದು ಹೋಗಲ್ಲ. ಈ ರೀತಿ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು ನೋಡಿ, ಈ ರೀತಿಯಾಗಿ. ಇವಾಗ ಫೇಸ್ ಡ್ರೈ ಆಗಿದೆ ನೋಡಿ, ಈ ರೀತಿಯಾಗಿ ಉದುರಬೇಕು.
ಹಾಗೆ ಉಗುರು ಬೆಚ್ಚಗೆ ನೀರಲ್ಲಿ ಅಥವಾ ತಣ್ಣೀರಲ್ಲಿ ಮುಖನ ವಾಶ್ ಮಾಡ್ಕೊಳ್ಳಿ. ನೋಡಿ, ಸ್ಕಿನ್ ಇವಾಗ ಈ ರೀತಿ ಇದೆ. ಹಾಗೆ ಅದರ ಜೊತೆಗೆ ಕಾಲುಗಳನ್ನ ಕೂಡ ತಣ್ಣೀರಲ್ಲಿ ಈ ರೀತಿ ವಾಶ್ ಮಾಡ್ಕೊತಿದ್ದೀನಿ. ಹಾಗೆ ನಾನಿಲ್ಲಿ ಸಿಂಪಲ್ಲಾಗಿ ಮೇಕಪ್ ಕೂಡ ಮಾಡ್ಕೊಂಡಿದ್ದೀನಿ. ಮುಖ ಕೂಡ ಬ್ರೈಟಾಗಿ ಕಾಣಿಸ್ತಾ ಇದೆ. ನೀವು ಕೂಡ ನಿಮ್ಮ ಮುಖಕ್ಕೆ ಹೊಂದುವ ಕ್ರೀಮನ್ನು ಹಚ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಮುಖದಲ್ಲಿ ಆಯಿಲಿ ಸ್ಕಿನ್ನು, ಪಿಂಪಲ್ಸ್ ಆಮೇಲೆ ಡಲ್ ಆಗಿದ್ದಾಗ ಮನೇಲೇ ಫೇಸ್ ಪ್ಯಾಕ್ ಮಾಡಿಕೊಂಡು ನಮ್ಮ ತ್ವಚೆಯನ್ನು ಹೆಚ್ಚಿಸ್ಕೋಬೋದು. ಹಾಗೆ natural ಆಗಿ bleeching ಗುಣವನ್ನು ಹೊಂದಿರುವ ಈ ಕಡಲೆ ಹಿಟ್ಟು ನಮ್ಮ ಸ್ಕಿನ್ನನ್ನು ಗ್ಲೋ ಆಗಿ ಮಾಡ್ತದೆ ಅಂತಲೇ ಹೇಳ್ತೀನಿ. ಹಾಗೆ ಮುಖದ ಜೊತೆಗೆ ನಾವು ಇಲ್ಲಿ ಕಾಲು, ಕೈ ಮತ್ತು ಉಗುರುಗಳನ್ನ ಕೂಡ ಈ ರೀತಿ ಕೇರ್ ಮಾಡಿಕೊಂಡ್ರೆ ಕೈ ಕಾಲು ಕೂಡ ಚೆನ್ನಾಗಿರುತ್ತೆ, ಉಗುರು ಕೂಡ ಇನ್ನೂ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಮನೇಲಿ ಯಾವ ರೀತಿ ಫೇಸ್ ಪ್ಯಾಕ್ ರೆಡಿ ಮಾಡ್ಕೋಬೋದು, ಹಾಗೆ ನಮ್ಮ ಕೈ ಕಾಲು ಉಗುರುಗಳನ್ನ ಹೇಗೆ ಕೇರ್ ಮಾಡ್ಕೋಬೋದು ಅಂತ ಹೇಳಿಬಿಟ್ಟು ನೀವು ಕೂಡ ಇದೇ ರೀತಿ ಮಾಡಿ ತುಂಬ ಚೆನ್ನಾಗಿರುತ್ತೆ, ಹಾಗೆ ತುಂಬ ಚೆನ್ನಾಗಿ ಆಗುತ್ತೆ ಅಂತ ಹೇಳ್ತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಯಿತಾ? ನಾನು ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮ್ಮನ್ನ ಮೀಟ್ ಮಾಡ್ತೀನಿ. Okay friends, bye.